ದೇವಿ ದೇವಶರೀರೇಭ್ಯೋ ಜಗತ್ಪ್ರಹಿತೇ.
ಕೊಡ್ಲೆ ಬಾಯಿಗೆ.
ನಿಮ್ಮ ಹತ್ರ ಎಲ್ಲ ಹೇಳಲಿಕ್ಕೆ ಕೇಳಲಿಕ್ಕಿರೋದು ಇಷ್ಟೇ. ದನ ಸಾಕುವುದು, ಪಶುಪಾಲನೆ ಮಾಡುವಂಥ ಸ್ಥಿತಿಯಲ್ಲಿ ನಾವಿಲ್ಲ. ಈ ಸತ್ಯವನ್ನು ಒಪ್ಪಿಕೊಳ್ಬೇಕು ನಾವು. ಒಬ್ಬೊಬ್ಬರು ಇರೋದು ಮನೆಯಲ್ಲಿ, ಆ ವ್ಯವಸ್ಥೆಗಳು ಇಲ್ಲ ಈಗ. ಆದರೆ ನಾವು ಏನು ಮಾಡ್ಬೋದು ಹೇಳಿ, ಪುಣ್ಯ ಕಾರ್ಯಕ್ಕೆ ಇಂಥ ಒಂದು ಗೋಶಾಲೆಯಲ್ಲಿ ನಮ್ಮಿಂದಾದ ಕೈಲಾದ ಸಹಾಯವನ್ನು ಮಾಡ್ಬೋದು.
ನಮ್ಮಲ್ಲಿ ಒಂದಷ್ಟು ಬೆಳೆ ಬೆಳೆಯುತ್ತೇವೆ, ಅದಕ್ಕಿಂತ ಹೆಚ್ಚಾಗಿ ನಾವು ಬಿಸಾಡ್ತೇವೆ. ಇದಕ್ಕೆ ಸಂಬಂಧಪಟ್ಟದ್ದು ಒಂದು ನಮ್ಮ ತಲೆಯಲ್ಲಿ ಜ್ಞಾಪಕಕ್ಕೆ ಬಂದರೆ, ಇದನ್ನು ಕೊಂಡೋಗಿ ಇಲ್ಲಿ ಮಾಂಜ ಗೋಶಾಲೆಗೆ ಮುಟ್ಟಿಸಬಹುದು ಅಂತ ಹೇಳಿದರೆ ಬಹುಶಃ ದೇವಸ್ಥಾನದ ಅರ್ಧ ಆರ್ಥಿಕ ಹೊರೆ ಕಮ್ಮಿ ಆಗ್ಬೋದು. ಇದು ಸಣ್ಣದಾಗಿ ನಾವು ಮಾಡೋದು, ನಮಗೇನು ಅದಕ್ಕೆ ಆರ್ಥಿಕ ಹೊರೆ ಇಲ್ಲ. ನಮ್ಮಲ್ಲಿ ಆಗುವಂಥ ಬೆಳೆಯುವ ಬೆಳೆಗಳ ಇನ್ನೊಂದ ಅಥವಾ ಈ ಗದ್ದೆಯಲ್ಲೇ ಬಿಡುವಂಥ ಬೈಹುಲ್ಲುಗಳನ್ನು ಒಂದಷ್ಟು ಹಸಿರು ಹುಲ್ಲುಗಳು ಯಾರಾದರೂ ಇದ್ದರೆ ಒಂದಷ್ಟು ಸಂಘಟನೆಗಳ ಅಥವಾ ನಾವೇ ಒಂದು ಸಮಾನ ಮನಸ್ಕರು ಸೇರಿ ಇದನ್ನೊಂದು ಮಾಡಿದರೆ ಬಹುಶಃ ಈ ಗೋಪೂಜೆಗೆ ಅಥವಾ ನಾವು ಮಾಡುವ ಈ ದೀಪಾವಳಿಗೆ ಒಂದು ಅರ್ಥ ಬರ್ತದೆ ಅಂತ ನಾನು ಕಳಕಳಿಯಿಂದ ನನ್ನ ಮನಸ್ಸಲ್ಲಿದ್ದದನ್ನು ಹೇಳ್ತಾ ಇದ್ದೇನೆ. ಆದಷ್ಟು, ಯಾಕಂದರೆ ದೇವಿಯ ಸೇವೆ ಇದರ ಮುಖಾಂತರ ಮಾಡ್ಬೋದು ನಾವು.
ಸಾಮಾನ್ಯವಲ್ಲ, ದೊಡ್ಡ ಯೋಗವೇ. ಈಗ ನಾವಿಲ್ಲಿ ದೇಶಿ ತಳಿಗಳನ್ನು ಬೇಕಾದಷ್ಟು ಸಾಕ್ತಾ ಇದ್ದೇವೆ, ಬಂದಷ್ಟನ್ನು ತಗೊಳ್ತೇವೆ. ಆದರೆ ಇನ್ನೊಂದು ನಾವು ಸಾಮಾನ್ಯ ತಳಿಗಳನ್ನು ಸಾಕುವಂತಹ ಯೋಗವನ್ನು ನಮಗೆ ಕೊಡಬೇಕು ದೇವರು ಅಂತ ಹೇಳಿ ನನ್ನಲ್ಲಿ ವಿಶೇಷವಾದ ದೇವರಲ್ಲಿ ನನ್ನ ಪ್ರಾರ್ಥನೆ. ಯಾಕಂದರೆ ಇದು ಮಾತ್ರ ಸಾಕಿದಾಗ ಬಾಕಿ ದನಗಳು ನಾವು ಬೇರೆ ಎಲ್ಲಿ ಕೊಡಬೇಕು? ಒಂದೇ ಕಡೆಗೆ ಎಲ್ಲರೂ ನೋಡಿದಾಗೆ ಕಸಾಯಖಾನೆಗೆ ಕೊಡಬೇಕಷ್ಟೇ ಹೊರತು ಯಾರು ನೋಡಿಕೊಳ್ಳುವವರಿಲ್ಲ. ಹಾಗಾಗಿ ದೇಶಿ ತಳಿಗಳಂತೂ ಮಾತ್ರ ಉತ್ಪತ್ತಿ ಇದನ್ನಿಟ್ಟುಕೊಳ್ಳದೆ ಇದಕ್ಕೆ ಬೇಕಾದಷ್ಟು ಜಾಗವನ್ನು ದೇವರು ಕೊಟ್ಟಿದ್ದಾರೆ. ಇನ್ನೂ ನಾವು ಗೌರ್ಮೆಂಟಲ್ಲಿ ಪ್ರಯತ್ನ ಪಟ್ಟಾಗ ಸಿಗಬಹುದು. ಆದ್ದರಿಂದ ದೇಶಿ ತಳಿಗಳನ್ನು ಮಾತ್ರವಲ್ಲದೆ ಎಲ್ಲವನ್ನೂ ಸಾಕುವಂತಹ ಯೋಗವನ್ನು ನಮಗೆ ದೇವಿ ಅನುಗ್ರಹಿಸಲಿ ಅಂತ ಹೇಳಿ ನಾನು ದೇವರಲ್ಲಿ.
ಸ್ವತಂತ್ರ ಪೂರ್ವದಲ್ಲಿ ಒಂದು ಅಂಕಿಅಂಶದ ಪ್ರಕಾರ ಈ ದೇಶದ ಜನಸಂಖ್ಯೆ 33 ಕೋಟಿ. ಆ ಸಂದರ್ಭದಲ್ಲಿ ಈ ದೇಶದ ಗೋವಿನ ಸಂಖ್ಯೆ 100 ಕೋಟಿ. ಅಂದರೆ ಒಂದು ಮನುಷ್ಯನಿಗೆ 3 ಗೋವುಗಳು. ಈ ದೇಶದ ಪೂರ್ಣವಾದ ಆರ್ಥಿಕತೆ ಯಾವುದರ ಮೇಲೆ ನಿರ್ಭರ ಆಗಿತ್ತು ಅಂತ ಹೇಳಿದ್ರೆ ಗೋವಿನ ಮೇಲೆ ಆಗಿತ್ತು. ಆದರೆ ಇವತ್ತಿನ ಪರಿಸ್ಥಿತಿ ಉಲ್ಲೇಖ ಮಾಡಿದರು, ಇವತ್ತು ಪಶುಪಾಲನೆ ಎಷ್ಟು ಕ್ಲಿಷ್ಟಕರ ಅಂತ ಹೇಳುವ. ಮುಂಚೆ ನೈಸರ್ಗಿಕವಾಗಿ ನಾವು ಗೋಗಳನ್ನು ಸಾಕುತ್ತಿದ್ವಿ, ಇವತ್ತು ನಾವು ಸವಾಲಾಗಿ ಗೋಗಳನ್ನು ಸಾಕುವಂಥ ಪರಿಸ್ಥಿತಿಯಲ್ಲಿದ್ದೇವೆ. ಹಾಗಾಗಿ ಇವತ್ತು ನಾವು ತುಂಬ ಧಾರ್ಮಿಕ ಚಿಂತನೆಗಳು, ಸತ್ಸಂಗಗಳು ತುಂಬ ಮಾಡ್ತಿದ್ದೇವೆ. ಆದರೆ ಗೋವಿನ ಬಗ್ಗೆ ಇವತ್ತು ನಾವು ಬೇರೆ ಬೇರೆ ಡೇಗಳನ್ನು ನೋಡ್ತೇವೆ. ಅದೇ ರೀತಿ ಈ ಗೋ ಡೇ ರೀತಿ ನಾವು ಗೋಪೂಜೆಯಲ್ಲಿ ಭಾಗವಹಿಸುವಂಥ ಪರಿಸ್ಥಿತಿ ನಮ್ಮ ಪಾಲಿಗೆ ಬಂದಿದೆ ಅಂತ ಹೇಳಿದ್ರು ಖಂಡಿತವಾಗಿಯೂ ತಪ್ಪಾಗ್ಲಿಲ್ಲ. ಉಲ್ಲೇಖ ಮಾಡಿದರು ಇವತ್ತು ಗೋವುಗಳು ಕಟುಕರ ಪಾಲಾಗ್ತಿದೆ ಅಂತ. ಆ ಕಟುಕರ ಪಾಲಾದ್ರಲ್ಲಿ ದೊಡ್ಡ ಪಾಲು ಯಾರ್ದು ಅಂತ ಹೇಳಿ ಕೇಳಿದ್ರೆ ಈ ದೇಶದ ಬಹುಸಂಖ್ಯಾತರದ್ದು ಅಂತ ಹೇಳುವುದರಲ್ಲಿ ಕೂಡ ಒಂದು ಕಟು ಸತ್ಯ ಇದೆ ಎನ್ನುವಂಥದ್ದನ್ನು ಅರ್ಥ ಮಾಡಿಕೊಂಡು ಇದು ಖಂಡಿತವಾಗಿಯೂ ನಮ್ಮೆಲ್ಲರ ಮುಂದಿರುವಂತಹ ಸವಾಲುಗಳು. ಈ ದೇಶ ಕೃಷಿ ಮತ್ತು ಋಷಿ ಪರಂಪರೆಯ ದೇಶ. ಈ ದೇಶ ಕೃಷಿ ಆಧಾರಿತವಾಗಿರ್ಬೇಕಾದ್ರೆ ಗೋ ಆಧಾರಿತವಾಗಿರ್ಬೇಕು. ಇವತ್ತು ಎಲ್ಲ ಉತ್ಕೃಷ್ಟ ವಸ್ತುಗಳು ಯಾವುದರಿಂದ ದೊರಕ್ತದೆ ಅಂತ ಹೇಳಿದ್ರೆ ಗೋ ಸಂತತಿಯಿಂದ ಸಿಗ್ತದೆ ಎನ್ನುವಂಥದ್ದು ಗೊತ್ತಿದೆ. ಅದು ನಮಗೆ ಬೇಕು, ಆದರೆ ಗೋವು ನಮಗೆ ಬೇಡ ಅನ್ನುವಂಥ ಸ್ಥಿತಿಯಲ್ಲಿ ಇದ್ದೇವೆ. ಇವತ್ತು ಇಂಥ ಸವಾಲಿನ ನಡುವೆ ಕೂಡ ನಮ್ಮ ಕಟೀಲು ಕ್ಷೇತ್ರ ಇವತ್ತು ದಕ್ಷಿಣ ಕನ್ನಡ ಜಿಲ್ಲೆ ಮಾತ್ರ ಅಲ್ಲ, ರಾಜ್ಯಕ್ಕೆ ಮಾದರಿಯಾಗಿ ಸುಮಾರು 1 ಕೋಟಿ ವೆಚ್ಚದಲ್ಲಿ ಈ ಗೋವುಗಳ ಒಂದು ಸಂರಕ್ಷಣೆ ಮಾಡ್ತಿದೆ ಅಂತ ಹೇಳಿದ್ರೆ ಖಂಡಿತವಾಗಿಯೂ ನಮ್ಗೆಲ್ರಿಗೂ ಒಂದು ಹೆಮ್ಮೆ ಮತ್ತು ಖಂಡಿತವಾಗಿ ಇಲ್ಲಿ ಸೇರಿರುವಂಥ ನಾವೆಲ್ಲರೂ ಮುಂದಿನ ದಿನದಲ್ಲಿ ಕೇವಲ ಗೋವನ್ನ ಶ್ರದ್ಧಾ ಕೇಂದ್ರವಾಗಿ ಮಾತ್ರ ನೋಡದೆ ಈ ಗೋವಿನ ಸಂತತಿ ಉಳಿಸಿ ಬೆಳೆಸುವ ಮತ್ತು ಗೋ ಆಧಾರಿತ ಕೃಷಿ ಮತ್ತು ಗೋ ಆಧಾರಿತ ಗೋಶಾಲೆಗಳನ್ನು ಬೆಳೆಸುವ ನಿಟ್ಟಿನಲ್ಲಿ ಯೋಚನೆ ಮಾಡಬೇಕಾದಂಥ ಅಗತ್ಯತೆಯ ಸನ್ನಿವೇಶ ಕಾಲಘಟ್ಟದಲ್ಲಿದ್ದೇವೆ ಅನ್ನುವಂಥದ್ದನ್ನು ಕೂಡ ಈ ಸಂದರ್ಭದಲ್ಲಿ ನೆನಪು ಮಾಡಿಕೊಳ್ಳುತ್ತಾ, ಖಂಡಿತವಾಗಿಯೂ ನಾವು ಕೂಡ ಮುಂದಿನ ದಿನದಲ್ಲಿ ಕಟೀಲು ಗೋಶಾಲೆಯೊಂದಿಗೆ ಇದ್ದೇವೆ ಎನ್ನುವಂಥ ಮಾತನ್ನು ಉಲ್ಲೇಖ ಮಾಡುತ್ತಾ, ಈ ಇವತ್ತಿನ ನಾವು ಮಾಡಿದಂಥ ಗೋಪೂಜೆ ನಿಜವಾಗಿಯೂ ನಮ್ಮ ಜೀವನದಲ್ಲಿ ಒಂದು ಆದರ್ಶ ಮತ್ತು ಮಾದರಿ ಗೋಪೂಜೆಯಾಗಲಿ, ಆ ಮುಖಾಂತರ ನಮ್ಮೆಲ್ಲರ ಬದುಕಿನಲ್ಲಿ ಗೋ ಸೇವೆ ನಿತ್ಯ ನಿರಂತರವಾಗಲಿ ಎನ್ನುವಂಥ ಆಶಯವನ್ನು ವ್ಯಕ್ತಪಡಿಸುತ್ತಾ ಈ ಕಾರ್ಯಕ್ರಮಕ್ಕೆ ಯಶಸ್ಸನ್ನು ಕೋರ್ತೀನಿ.
ಹುಣ್ಣನ್ನು ಮುಚ್ಚುವ ಕೆಲಸವನ್ನು ಪ್ರತಿ ವರ್ಷ ಮಾಡ್ತಿದ್ದೇವೆ. ಪ್ರತಿ ಶುಕ್ರವಾರ ಬಂದು ಈ ಸೇವೆಯನ್ನು ಮಾಡ್ತಿದ್ದೇವೆ. ಅವರ ಸೇವೆಗೆ ನಾವು ಯಾವತ್ತಿಗೂ ಒಂದು ಅವರಿಗೆ ಅಧ್ಯಕ್ಷರು ವಾಸ್ತವ್ಯವನ್ನು ವಿಶೇಷ ವಸ್ತ್ರದ ಗೌರವ ನೀಡಬೇಕಾಗಿ ಕೇಳಿಕೊಳ್ಳುತ್ತೇವೆ.